ಬಿಜೆಪಿ ಜೊತೆ ಲಗ್ನ ಮಾಡ್ಕೊಂಡಿದ್ದಕ್ಕೆ ಎ ಟಿ ರಾಮಸ್ವಾಮಿ ಜೆಡಿಎಸ್ನಿಂದ ಹೊರಗೆ ಬಂದರು. ಬಂದಿದ್ದೆಲ್ಲಿಗೆ? ಬಿಜೆಪಿಗೆ. ಈಗ ಬಿಜೆಪಿಯಿಂದ ಅಧಿಕೃತವಾಗಿ ಇವತ್ತು ರಾಜೀನಾಮೆ ಸಲ್ಲಿಕೆ ಮಾಡಿದ್ದಾರೆ. ರಾಜೀನಾಮೆ ಸಲ್ಲಿಕೆ ಮಾಡಿ ರಾಜಕೀಯದಿಂದ ದೂರ ಉಳಿತೀನಿ ಅನ್ನುವಂತಹದ್ದು ಈಗ ತಕ್ಷಣದ ನಿರ್ಧಾರ. ಆದ್ರೆ ಮುಂದೆ ಇದು ಯಾವ ತಿರುವನ್ನು ಪಡೆದುಕೊಳ್ಳುತ್ತೆ ಅನ್ನುವಂಥದ್ದನ್ನ ಕಾದು ನೋಡ್ಬೇಕು. ಇನ್ನು ಬಿಜೆಪಿ ತೊರೆದಂತಹ ರಾಮಸ್ವಾಮಿ, ಇದು ಒಂದು ರೀತಿಯ ನಷ್ಟವೂ ಹೌದು, ಬಿಜೆಪಿಗೆ ನಿರೀಕ್ಷಿತವೂ ಕೂಡ ಹೌದು. ರಾಮಸ್ವಾಮಿಯ ರಾಜೀನಾಮೆ ಬಿಜೆಪಿ ನಿರೀಕ್ಷಿತವಾದಂತಹ ರಾಜೀನಾಮೆನೆ. ವಿಜೇಂದ್ರಗೆ ರಾಜೀನಾಮೆ ಪತ್ರವನ್ನ ರವಾನಿಸಿದ್ದಾರೆ. ಕಳೆದ ಚುನಾವಣೆಯ ವೇಳೆ ಜೆಡಿಎಸ್ ತೊರೆದು ಬಿಜೆಪಿ ಸೇರಿದ ಎಟಿಆರ್ ಜೆಡಿಎಸ್ ಜೊತೆ ಬಿಜೆಪಿ ಮೈತ್ರಿ ಕಾರಣ ಪಕ್ಷದಿಂದ ಹೊರಕ್ಕೆ. ಈ ಸಂದರ್ಭದಲ್ಲಿ ಮೊನ್ನೆ basanagouda patil yatnal, ವಿಜಯಪುರದ ಶಾಸಕರು, ಅವರನ್ನ ಉಚ್ಚಾಟನೆ ಮಾಡಲಾಯಿತು. ಒಂದು ಸೆಕೆಂಡ್ ಅವಕಾಶ ಕೊಡದೆ ಉಚ್ಚಾಟನೆಯನ್ನ ಮಾಡಲಾಯಿತು. ಆ ಸಂದರ್ಭದಲ್ಲಿ ವಿಜಾಪುರ ಭಾಗದ ಸ್ಥಳೀಯ ಬಿಜೆಪಿ ನಾಯಕರು, ಅಲ್ಲಿನ ಘಟಕ ಅಧ್ಯಕ್ಷರಾಗಿದ್ದಂತಹ ಕೆಲವರು ರಾಜೀನಾಮೆ ಕೊಟ್ಟರು. ಆ ರಾಜೀನಾಮೆ ಎಷ್ಟರ ಮಟ್ಟಿಗೆ ಬಿಜೆಪಿ ರಾಜ್ಯ ನಾಯಕರಿಗೆ ಅಸಮಾಧಾನ ತಂತೋ ಗೊತ್ತಿಲ್ಲ. ಆದ್ರೆ ಎ ಟಿ ರಾಮಸ್ವಾಮಿಯ ರಾಜೀನಾಮೆ ನಿಜಕ್ಕೂ ಕೂಡ ಟೆನ್ಷನ್ ಕೊಡುತ್ತೆ. ಅವರ ಮುಂದಿನ ಹೆಜ್ಜೆಗಳು ಹೆಂಗಿರ್ಬೋದು? ಬಿಜೆಪಿ ರಾಜಕೀಯ ವಲಯದಲ್ಲಿ ಚರ್ಚೆಗಳಾಗ್ತವೆ. ಎ ಟಿ ರಾಮಸ್ವಾಮಿಗೆ ವೈಯಕ್ತಿಕ ವರ್ಚಸ್ಸು ದೊಡ್ಡ ಮಟ್ಟಿಗೆ ಇಲ್ಲದೆ ಇದ್ದರೂ ಕೂಡ ಒಂದಷ್ಟರ ಮಟ್ಟಿಗೆ ಆದರೂ ರಾಜಕೀಯ ತಂತ್ರಗಾರಿಕೆಯನ್ನ ಹೆಣೆಯೋ ಸಾಮರ್ಥ್ಯ ಅವರಿಗಿದೆ. ಈ ಕಾರಣಕ್ಕೋಸ್ಕರ ಆದರೂ ಕೂಡ ಕಾಂಗ್ರೆಸ್ನವರು ಬಾಗಿಲು ತೆರೆದು ಕಾಯ್ತಾ ಇರಬಹುದು. ಕರೆಯದೆ ಕಾಯುವವರು ಕರೆಯಲ್ಲ, ಏನೋ ಒಂದು ಅಂದಾಜಲ್ಲಿ ಬರ್ಬೋದು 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 ಅಂತ ಬಾಗಿಲು ತೆರೆದ್ಬಿಟ್ಟು ಹಿಂಗೆ ಕಾಯ್ತಾ ಇರ್ತಾರೆ. ಅದಕ್ಕೊಬ್ಬರನ್ನ ನೇಮಕವೂ ಕೂಡ ಮಾಡಲಾಗಿರುತ್ತೆ. ಡಿ ಕೆ ನೇಮಕ ಮಾಡ್ತಾರೋ, ಸಿದ್ದು ನೇಮಕ ಮಾಡ್ತಾರೋ, ಅಥವಾ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ನೇಮಕ ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಬಾಗಿಲು ತೆರೆದು ಕಾಯ್ತಾ ಇರ್ತಾರೆ. ಪಕ್ಷದ ಚಟುವಟಿಕೆಯಿಂದ ಅಂತರ ಕಾಯ್ದುಕೊಂಡಿದ್ದ ಎ ಟಿ ಆರ್ ಆಗ ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನ ಈಗ ಕೊಡಲಾಗಿದೆ. ಎ ಟಿ ರಾಮಸ್ವಾಮಿ ಅನುಭವಿ ಮತ್ತು ಪ್ರಭಾವಿ ರಾಜಕಾರಣಿಯಾಗಿದ್ರು. ಜೆಡಿಎಸ್ನಲ್ಲಿ ಗುರುತಿಸಿಕೊಂಡಿದ್ರು. ಅದಾದ ನಂತರ ಬಿಜೆಪಿಗೆ ಬಂದ್ರು. ಈಗ ಬಿಜೆಪಿಗೂ ಕೂಡ ಅಂತಿಮ ಮೊಳೆ ಹೊಡೆದು ಹೊರಗೆ ಬಂದಿದ್ದಾರೆ.
ಧರ್ಮಸ್ಥಳದ ಉಜಿರೆಯಲ್ಲಿ ರಾಮೋತ್ಸವಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಕ್ಷಣ ಗಣನೆ ಆರಂಭಗೊಂಡಿದೆ. ಚಕ್ರವರ್ತಿ ಸೂಲಿಬೆಲೆ, ಪುನೀತ್ ಕೆರೆಹಳ್ಳಿ ಸ್ವಾಗತಕ್ಕೆ ತಯಾರಿ. ಸೌಜನ್ಯ ಪರ ಹೋರಾಟಗಾರರನ್ನ ಕೆರಳಿಸಿದ್ದ ಕೆರೆಹಳ್ಳಿ. ಚಕ್ರವರ್ತಿ ಸೂಲಿಬೆಲೆ, ಪುನೀತ್ ಕೆರೆಹಳ್ಳಿ ಸ್ವಾಗತಕ್ಕೆ ಅದ್ಧೂರಿ ತಯಾರಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಮುಗ್ದಿಲ್ಲ. ಸೌಜನ್ಯ ಪರ ಹೋರಾಟಗಾರರನ್ನ ಕೆರಳಿಸಿದ್ದ ಕೆರೆಹಳ್ಳಿ, ಮಹೇಶ್ ಶೆಟ್ಟಿ ತಿಮರೋಡಿಗೆ ಸವಾಲೊಡ್ಡಿದ್ದ ಕೆರೆಹಳ್ಳಿ, ಉಜಿರೆಗೆ ಬರ್ತೀನೆಂದು ಸವಾಲ್ ಹಾಕಿದ್ದ ಕೆರೆಹಳ್ಳಿ. ಇಬ್ಬರ ವಯಸ್ಸನ್ನ ತಾಳೆ ಹಾಕಿ ನೋಡಿದಾಗ ತಿಮರೋಡಿಗೆ ಪುನೀತ್ ಕೆರೆಹಳ್ಳಿಯ ತಂದೆಯ ವಯಸ್ಸಾಗಿರಬಹುದು. ಬಾರೋ ಹೋಗೋ ಅಂತ ಕರೀತಾರಂತೆ. ರಾಮೋತ್ಸವ ನಡೆಸಿಯೇ ತೀರಲು ಒಂದು ವರ್ಗ ಕಸರತ್ತು. ಜಿಲ್ಲೆಯ ಗಡಿಯಿಂದಲೇ ಬಿಗಿ ಭದ್ರತೆಯಲ್ಲಿ ಕರೆ ತರಲು ಒಂದು ವರ್ಗ ಪ್ಲಾನ್ ಮಾಡಿಕೊಂಡಿದೆ. ಮುಂಜಾಗ್ರತಾ ಕ್ರಮವಾಗಿ ಗಡಿಯಲ್ಲಿ ಬಿಗಿ ಪೊಲೀಸ್ ಭದ್ರತೆಯನ್ನ ಏರ್ಪಡಿಸಲಾಗಿದೆ. ಧರ್ಮಸ್ಥಳದ ಉಜಿರೆಯಲ್ಲಿ ರಾಮೋತ್ಸವಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಪ್ರತಿಷ್ಠೆಯ ಕಣಾಯಿತ ಕಾರ್ಯಕ್ರಮಗಳು. ಸೌಜನ್ಯ ಪರ ಹೋರಾಟಗಾರರನ್ನ ಕೆರಳಿಸಿದ್ದ ಕೆರೆಹಳ್ಳಿ. ರಾಷ್ಟ್ರ ರಕ್ಷಣಾ ಪಡೆಯ ಸ್ಥಾಪಕಾಧ್ಯಕ್ಷ ಪುನೀತ್ ಕೆರೆಹಳ್ಳಿ ಮರ್ಡರ್ ಪ್ರಕರಣವೂ ಸೇರಿ ಸಾಕಷ್ಟು ಪ್ರಕರಣ ಅವರ ವಿರುದ್ಧ ದಾಖಲಾಗಿದೆ. ಮಧ್ಯಾಹ್ನ ಒಂದು ವಿವಾದವಾದ್ರೆ ರಾತ್ರಿ ಒಂದು ವಿವಾದ. ಪುನೀತ್ ಕೆರೆಹಳ್ಳಿ ವಿಚಾರಕ್ಕೆ ಬಂದು ಮಾತನಾಡೋದಾದ್ರೆ ಮಧ್ಯಾಹ್ನ ಒಂದು ವಿವಾದದಲ್ಲಿ ಚರ್ಚೆಯಾದ್ರೆ ರಾತ್ರಿ ಒಂದು ವಿವಾದದಲ್ಲಿ ಚರ್ಚೆಯಾಗ್ತಾರೆ. ಸೊ ಉಜಿರೆಯಲ್ಲಿ ರಾಮೋತ್ಸವವನ್ನ ಏರ್ಪಾಡು ಮಾಡಲಾಗಿದೆ. ಅದರ ಉದ್ದೇಶ ಏನು ಅಂತ ಕೇಳಿದ್ರೆ, ರಾಮೋತ್ಸವದ ಉದ್ದೇಶ ಮಂಗಳೂರು ಭಾಗದಲ್ಲಿ ಜೈನ ಮತ್ತು ಹಿಂದೂ ಧರ್ಮವನ್ನ ವಿಂಗಡಿಸಲಾಗ್ತಾ ಇದೆ. ಹಾಗಾಗಿ ಎರಡು ಎರಡಲ್ಲ ಎರಡು ಒಂದೇ ಅನ್ನೋ ಸಂದೇಶವನ್ನ ಸಾರೋದಕ್ಕೆ, ಎರಡು ಎರಡಲ್ಲ ಎರಡು ಒಂದೇ ಅನ್ನೋ ಸಂದೇಶವನ್ನ ಸಾರೋದಕ್ಕೆ ರಾಮೋತ್ಸವವನ್ನ ಏರ್ಪಾಡು ಮಾಡಲಾಗಿದೆ. ಆ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಪುನೀತ್ ಕೆರೆಹಳ್ಳಿ ಈ ಹಿಂದೆ ಸವಾಲ್ ಹಾಕಿದ್ದ ರೀತಿ ಮತ್ತು ಶೈಲಿ ಅವರದ್ದೇ ಸ್ಟೈಲಲ್ಲಿ ನೋಡ್ಕೊಂಡು ಬನ್ನಿ.
ಅವಿವೇಕಿ, ವಿವೇಕ ಇಲ್ಲದ, ತನ್ನ ಮಾತಿನ ಮೇಲೆ ನಿಲ್ಲದ, ಯಾವಾಗ್ಲೂ ಕ್ಷಣಕ್ಕೊಂದು ಮಾತನಾಡುವ ಈ ಯೂಟರ್ನ್ ಅವಿವೇಕಿ ತಿಮರೊಡ್ಡಿ ಈಗ ಮತ್ತೊಮ್ಮೆ ಯೂಟರ್ನ್ ಹೊಡೆದಿದ್ದಾನೆ. ಏನು ಅಂದ್ರೆ, ನಮ್ಮನ್ನ ಕೆರಳಿಸಿ, ನಮ್ಮ ಭಾವನೆಗಳನ್ನ ಕೆರಳಿಸಿ, ನಮಗೆ ಸವಾಲು ಹಾಕಿ, ನಾವು ಉಜಿರೆಗೆ ಬಂದ್ರೆ ಮೆಟ್ಟಲು ಹೊಡಿತೀವಿ ಅಂತ ಹೇಳಿ ನಮ್ಮನ್ನ ಕೆರಳಿಸಿ, ಈಗ ಆಯ್ತಪ್ಪ ನಾವು ಉಜಿರೆಗೆ ಬರ್ತೀವಿ, ನೀವು ಅದೇನ್ ಮಾಡ್ತೀಯ ಮಾಡ ಮಾರಾಯ, ನೀನು ತಡೆದು ನೋಡ, ಮೆಟ್ಟಲು ಹೊಡಿತೀನಿ ಅಂತಲ್ಲ ಒಡಿಯ ಮಾರಾಯ ಅಂತ ಹೇಳಿ ನಾವು ಉಜಿರೆಗೆ ಬರ್ತೀವಿ ಅಂದ್ರೆ ಈಗ ಪೊಲೀಸ್ನವ್ರ ಹತ್ರ ಓಡೋಗಿದ್ದಾನೆ.
ಸಾರ್ ಹೇಗಾದ್ರೂ ಮಾಡಿ ಪೊಲೀಸರು ಪುನೀತ್ ಕೆರೆಹಳ್ಳಿಯನ್ನ ಉಜಿರೆಗೆ ಬರ್ದಂತೆ ತಡೆಯಿರಿ ಸಾರ್, ತಡೀರಿ ಸಾರ್, ಪುನೀತ್ ಕೆರೆಹಳ್ಳಿ ಉಜಿರೆಗೆ ಬರ್ದಂಗೆ ತಡೀರಿ ಸಾರ್. ಅಯ್ಯೋ ಷಂಡ, ನಾವ್ ಹೇಳಿದ್ವಾ ಉಜಿರೆಗೆ ಬರ್ತೀವಿ ಅಂತ? ನಾವೇನಲ್ಲಿ ಗಲಾಟೆ ಮಾಡಕ್ ಬರ್ತಾ ಇದೀವಾ?
ಹತ್ತೊಂಬತ್ತ ತಾರೀಕಿಗೆ ನಾನು ಬರ್ತೇನೆ. ಇವನಂತ ಪಾಪಿ ರಾಮೋತ್ಸವಕ್ಕೆ ಬಂದು ರಾಮೋತ್ಸವದಲ್ಲಿ ಭಾಗಿಯಾಗ್ತಾನೆ ಅಂತ ಹೇಳಿದ್ರೆ ಬ್ಯಾನರ್ ಅಲ್ಲಿ ಸ್ಕ್ಯಾನರ್ ಹಾಕಿ ತಿರುಗೋದು ಗೊತ್ತಾಯ್ತು. ಇನ್ನೀಗ ನಿಮ್ಮ ದಕ್ಷಿಣ ಕನ್ನಡಕ್ಕೆ ಬರ್ತಾ ಇದ್ದಾನೆ, ಸ್ವಲ್ಪ ಜಾಗ್ರತೆ ಮಾಡಿ ಇವನನ್ನು. ನೀವು ಮತ್ತೆ ಎಲ್ಲ ಹೇಳ್ತೀರಿ ದಕ್ಷಿಣ ಕನ್ನಡದವರು ಅತಿ ಬುದ್ಧಿವಂತರು ಅಂತ ಹೇಳಿ. ನೀವೀಗ ನೋಡಿದ್ರೆ ಇವನು ಬಂದು ನಿಮ್ಮ ನಾಯಕನಾಗ್ತಿದ್ದ ಅಂತ ಹೇಳಿದ್ರೆ ನಮ್ಗೆ ನಾಚಿಕೆ ಆಗ್ತಾ ಇದೆ. ಬೆಂಗಳೂರಲ್ಲಿ ಸಾಧಾರಣ ಮಟ್ಟಿಗೆ ಇಡೀ ಸಮಾಜವನ್ನು ಒಡೆದು ಕುರಿ ಮಾಂಸವನ್ನು ನಾಯಿ ಮಾಂಸ ಮಾಡಿ ತಿಂದು ಹೇಗಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಂದು ಕೂಡ ಬೆಂಕಿ ಹಚ್ತಾನಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಶಾಂತಿಯುತವಾಗಿದೆ ಇವತ್ತು. ಈ ಪೊಲೀಸ್ ವರಿಷ್ಠರುಗಳು ಕೂಡ ಇದನ್ನು ತಕ್ಷಣ ಯೋಚನೆ ಮಾಡಿ ಅವನನ್ನು ತಡೆಯುವಂತ ಕೆಲಸವನ್ನು ಮಾಡಬೇಕು. ಪೊಲೀಸ್ ವರಿಷ್ಠರುಗಳು ಕೂಡ ಇದನ್ನು ತಕ್ಷಣ ಯೋಚನೆ ಮಾಡಿ ಅವನನ್ನು ತಡೆಯುವಂತ ಕೆಲಸವನ್ನು ಮಾಡಬೇಕು.
ಈ ಯು
ಈ ಕೌಂಟರ್ ಮತ್ತು ಎನ್ಕೌಂಟರ್ ಅನ್ನ ಗಮನಿಸಿ ಈಗ ನಿಮಗೊಂದು ಅರ್ಥ ಆಗಿರ್ಬೋದು. ಮಹೇಶ್ ಶೆಟ್ಟಿ ತಿಮರೋಡಿ ಸೌಜನ್ಯ ಪರ ಹೋರಾಟಗಾರರ ಪೈಕಿ ಅಗ್ರಗಣ್ಯ ನಾಯಕ. ಇನ್ನು ಪುನೀತ್ ಕೆರೆಹಳ್ಳಿ ರಾಷ್ಟ್ರ ರಕ್ಷಣಾ ಪಡೆ ಎನ್ನುವಂತಹ ಕಟ್ಟರ್ ಹಿಂದುತ್ವವಾದಿ ಸಂಘಟನೆಯ ಸ್ಥಾಪಕ ಅಧ್ಯಕ್ಷ. ಸೌಜನ್ಯ ಪರ ಹೋರಾಟಗಾರರನ್ನ ಕೆರಳಿಸಿದ್ರು ಅಂತ ಹೇಳಿ ಸೌಜನ್ಯ ಪರ ಹೋರಾಟಗಾರರು ಆರೋಪ ಮಾಡ್ತಾರೆ. ಪುನೀತ್ ಕೆರೆಹಳ್ಳಿ ಮಹೇಶ್ ಶೆಟ್ಟಿ ತಿಮರೋಡಿಯ ವಿಚಾರವಾಗಿ ಏಕವಚನ ಮಾತನಾಡಿದ್ರು ಅಂತ. ಇನ್ನು ಪುನೀತ್ ಕೆರೆಹಳ್ಳಿಯ ವಿಭಾಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಚಕ್ರವರ್ತಿ ಸೂಲಿಬೆಲೆಯ ವಿರುದ್ಧ ಇಲ್ಲ ಸಲ್ಲದ ಏಕವಚನವಾಗಿ ವಾಚಾಮಗೋಚರವಾಗಿ ಅವರನ್ನ ನಿಂದಿಸಿದ್ರು ಎನ್ನುವಂತ ಆರೋಪವನ್ನು ಪುನೀತ್ ಕೆರೆಹಳ್ಳಿ ಹಾಕ್ತಾರೆ. ಹಾಗಾದ್ರೆ ವಿಷಯಕ್ಕೆ ಬಂದು ಮಾತನಾಡೋದಾದ್ರೆ ಇವತ್ತು ಉಜಿರೆಯಲ್ಲಿ ರಾಮೋತ್ಸವ ಎನ್ನುವಂತ ಕಾರ್ಯಕ್ರಮ ಏರ್ಪಾಡು ಮಾಡಲಾಗಿದೆ. ಅದು ಒಂದು ಸಂಘಟನೆ, ವಿಶ್ವ ಹಿಂದೂ ಪರಿಷತ್ ಸಂಘಟನೆಯ ಸಹಯೋಗದಿಂದ ಆ ಕಾರ್ಯಕ್ರಮ ಆಯೋಜನೆಗೊಂಡಿದ್ಯಾ ಇನ್ನೂ ಖಚಿತವಿಲ್ಲ. ಒಂದು ಹಿಂದೂ ಸಂಘಟನೆ ಆಯೋಜನೆ ಮಾಡಿದೆ, ಅದಕ್ಕೆ ಅದರದೇ ಆದಂತಹ ಉದ್ದೇಶಗಳಿರ್ತವೆ. ಆದ್ರೆ ಸೌಜನ್ಯ ಪರ ಹೋರಾಟಕ್ಕೆ ನಿಲ್ಲದೇ ಇರತಕ್ಕಂತಹ ವ್ಯಕ್ತಿತ್ವಗಳೆಲ್ಲರೂ ಉಜಿರೆಗೆ ಬಂದು ಅಹಿತಕರ ಘಟನೆಗೆ ಕಾರಣ ಆಗಬಾರದು ಎನ್ನುವಂತಹ ಕನ್ಸರ್ನ್ ಅನ್ನ ಇಟ್ಟುಕೊಂಡ್ರ ಸೌಜನ್ಯ ಪರ ಹೋರಾಟಗಾರರು. ಅದರಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಯ ನಾಯಕತ್ವದಲ್ಲಿ ಒಂದಷ್ಟು ಜನ ಅಲ್ಲಿ ಬಂದು ನಿಂತುಕೊಂಡಿದ್ದಾರೆ ಎನ್ನುವಂತಹ ಮಾಹಿತಿ ಇದೆ.